ಮನುಷ್ಯನ ಕುತೂಹಲಕ್ಕೆ ಕೊನೆಯೆಂಬುದಿಲ್ಲ. ಒಮ್ಮೆ ಆಕಾಶದಲ್ಲಿ ಹುಡುಕಾಟ ನಡೆಸಿದರೆ ಇನ್ನೊಮ್ಮೆ ಭೂಮಿಯ ಆಳದಲ್ಲಿ ಅನ್ವೇಷಣೆ. ಇಂತಹದೇ ಕುತೂಹಲದಿಂದ 1970ರಲ್ಲಿ ರಷ್ಯಾ ಭೂಮಿಯ ಆಳದಲ್ಲಿ ಸರಿಸುಮಾರು 7 ಕಿಲೋಮೀಟರ್ ರಂಧ್ರ ಕೊರೆದು ಹುಡುಕಾಟ ನಡೆಸಿತು. ಇದೀಗ ಭಾರತವೂ ಕೂಡ ಇಂತಹದೇ ಒಂದು ಸಾಹಸಕ್ಕೆ ಕೈ ಹಾಕಿದೆ. ಮಹಾರಾಷ್ಟ್ರದ ಸತಾರಾ ಜಿಲ್ಲೆಯ ಕರಾಡ್ ಎಂಬಲ್ಲಿ ಸುಮಾರು 6 ಕಿಲೋಮೀಟರ್ ಆಳದ ರಂಧ್ರ ಕೊರೆಯಲು ಸಿದ್ಧತೆ ನಡೆಸಿದೆ. ಈ ಆಯಕಟ್ಟಿನ ಪ್ರದೇಶದಲ್ಲಿ ಎರಡು ಬೃಹತ್ ಜಲಾಶಯಗಳಿದ್ದು, ಪದೇ ಪದೇ ಲಘು ಭೂಕಂಪನಗಳನ್ನು ಎದುರಿಸುತ್ತಿವೆ. ಭೂಮಿಯ ಪದರಿನ ಸಂರಚನೆ ಮತ್ತು ಭೂಮಿಯ ಆಳದಲ್ಲಾಗುತ್ತಿರುವ ಬದಲಾವಣೆಗಳನ್ನು ಗುರುತಿಸಲು ಈ ರಂಧ್ರ ಕೊಳವೆ ತುಂಬ ಸಹಾಯಕಾರಿಯಾಗಿದೆ. ಸರಿಸುಮಾರು 6 ಕಿಲೋಮೀಟರ್ ರಂಧ್ರ ಕೊರೆಯಲು ಸಾಕಷ್ಟು ಅಡೆತಡೆಗಳು ಎದುರಾಗಿದ್ದು, ಎಲ್ಲ ಮುಂಜಾಗ್ರತಾ ಕ್ರಮಗಳ ಮಧ್ಯೆ ಭರ್ತಿ 12ರಿಂದ 14 ತಿಂಗಳು ಸಮಯ ಬೇಕೆಂದು ಅಂದಾಜಿಸಲಾಗಿದೆ.